Good morning DXN. ನನ್ನ ಪ್ರಿಯ ಬಿಗ್ ಬಾಸ್ ವೀಕ್ಷಕರೇ ಹಾಗೂ ನನ್ನ ಯೂಟ್ಯೂಬ್ ಫಾಲೋವರ್ಸ್ಗಳೇ, ನನ್ನ ಪ್ರಿಯ ವೀಕ್ಷಕರೇ, ತಮಗೆ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷದಲ್ಲಿ ಮಾಡ್ತಕ್ಕಂತಹ ಮೊದಲನೇ ವಿಡಿಯೋ, ದಯವಿಟ್ಟು ನನಗ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ನೀವಾಗಿದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ ಅಂತ ಹೇಳ್ತಾ, ಇವತ್ತಿನ ದಿವಸ ಅತ್ಯಂತ ಮಹತ್ವವಾದಂತಹ ವಿಷಯ, ನಮ್ಮ ಗಿಲ್ಲಿ ಮಹಾರಾಜ್ ಅವರು ಬಿಗ್ ಬಾಸ್ ಅವರ ಆದೇಶದಂತೆ ಒಂದು ರ್ಯಾಪ್ ಸಾಂಗ್ ಅನ್ನ ರಚಿಸಿದ್ದಾರೆ. ಅದು ಅತ್ಯಂತ ಅದ್ಭುತವಾದಂತಹ ರ್ಯಾಪ್ ಸಾಂಗ್ ಅಂತ ಹೇಳ್ಬಹುದು. ಅದು ಬಹುತೇಕ ಮುಂದಿನ ದಿನಮಾನಗಳಲ್ಲಿ ಬಹಳಷ್ಟು ಹಿಟ್ ಆಗ್ತದ. ಅವ್ರಿಗೆ ನೋಡ್ರಿ ಎಂತ ಅದ್ಭುತ ಶಕ್ತಿ ಅದ ಅಂದ್ರ, ಕವನವನ್ನ ಕೊಟ್ಟ ಸಮಯದಲ್ಲಿ ಆಗಿಂದಾಗಲೇ ರಚನೆ ಮಾಡಿದ್ದಾರೆ. ಅದು ಎಷ್ಟು ಸುಂದರವಾಗಿದೆ ಅಂತಂದ್ರ, ಪ್ರಾಸಬದ್ಧವಾಗಿದೆ, ಅರ್ಥಪೂರ್ಣವಾಗಿದೆ. ಪ್ರತಿಯೊಬ್ಬ ಸ್ಪರ್ಧೆಯನ್ನು ಅವರು ಹೊಗಳಿ ಹೇಳಿದ್ದಾರೆ, ಪ್ರತಿಯೊಬ್ಬ ಸ್ಪರ್ಧೆಯನ್ನು ಅವರು ಮೆಚ್ಚಿ ಬರೆದಿದ್ದಾರೆ. 12ನೇ ಸೀಸನ್ನು ನಿಜವಾಗಲೂ ಈ 12 ಸೀಸನ್ಗಳಲ್ಲಿ ನಂಬರ್ 1 ಸೀಸನ್ ಅಂತ ನಾನು ಹೇಳಿಕ್ ಇಷ್ಟಪಡ್ತೀನಿ. ಕಾರಣ ಅದಕ್ಕೆ ಗಿಲ್ಲಿ ಅವರು, ಕಾವ್ಯ ಅವರು, ಸ್ಪಂದನ ಅವರು, ಎಲ್ರು ಪ್ರತಿಯೊಬ್ಬರು, ಅಶ್ವಿನಿ ಮೇಡಮ್ ಅವರು, ಪ್ರತಿಯೊಬ್ಬರ ಒಂದು ಕಾಂಟ್ರಿಬ್ಯೂಷನ್ ಬಹಳ ಅದ. ಅದರಲ್ಲಿ ನಮ್ಮ ಗಿಲ್ಲಿ ಅವರ ಕಾಂಟ್ರಿಬ್ಯೂಷನ್ ದೊಡ್ಡ ಪ್ರಮಾಣದ ಕಾಂಟ್ರಿಬ್ಯೂಷನ್. ಅವರು ರ್ಯಾಪ್ ಸಾಂಗ್ ಅನ್ನ 12ನೇ ಸೀಸನ್ ಅಂತ ಹೇಳ್ತಾ ನಮ್ಮ ಕಿಚ್ಚ ಸುದೀಪ್ ಅವರು ಚಪ್ಪಾಳೆಯನ್ನು ಕೊಟ್ಟಾಗ ಅದು ನಮ್ಗ ಬೆಂಬಲ ಆಗ್ತದ, ಹುರಿದುಂಬಿಸ್ತದ ಅಂತ ಹೇಳ್ತಾರ. ಆಮೇಲೆ ನಮಗ ನಾಮಿನೇಷನ್ ಮಾಡಿದಾಗ ಟೆನ್ಷನ್ ಆಗ್ತದ ಅಂತ ಹೇಳ್ತಾರ. ಅಲ್ಲಿ ಪ್ರಾಸಬದ್ಧವಾಗೇ ಬರ್ತಾರ ಅವ್ರು. ಆಮೇಲೆ ನಮಗ ಮನೆಗೆ ಆಹಾರ ವಗೈರೆ ಸಿಗುವಾಗ ತುಂಬಾ ಕಷ್ಟ ಆಗ್ತದೆ ಅಂತ ಹೇಳ್ತಾರ. ಪ್ರತಿಯೊಬ್ಬರನ್ನು ಅಲ್ಲಿ ಬಹಳ ಚೆನ್ನಾಗಿ ಎತ್ತಿ ಹಾಡಿ ಹೊಗಳಿದ್ದಾರೆ. ಆ ಹಾಡನ್ನ ಧ್ರುವಂತ್ ಅವರು ದೂರದಿಂದ ಕೇಳ್ತಾ ಇರ್ತಾರ. ದುಡುಕು ಬುದ್ಧಿಯ ಧ್ರುವಂತ್ ಅವ್ರಿಗೆ ಎಲ್ಲಿ ಗಿಲ್ಲಿಯವರು ನನ್ನನ್ನು ತೆಗಳ್ತಾರೋ ಅನ್ನುವಂತ ಒಂದು ಭಾವನೆ. ಆದ್ರೆ ನಮ್ಮ ಗಿಲ್ಲಿಯವರು ಅಷ್ಟು ಚಿಲ್ಲರೆ ಬುದ್ಧಿಯವರಲ್ಲ.
ಧ್ರುವಂತ ಅಂದ್ರೆ ಭಕ್ತಿ, ಭಕ್ತಿ ಅಂದ್ರೆ ಶಕ್ತಿ ಅಂತ ತಿಳ್ಕೊಂಡು ಧ್ರುವಂತವ್ರನ್ನು ಕೂಡ ಅವರು ಹೊಗಳಿ ಹಾಡಿದ್ದಾರೆ. ಪ್ರತಿಯೊಬ್ಬರನ್ನು ಕಾವ್ಯ ಅವರು ರವಿ ಅಂದ್ರೆ ಸೂರ್ಯ, ಸೂರ್ಯ ಅಂದ್ರೆ ನಮ್ಮ ಮನೆಗೆ ಕಾವ್ಯ ಚಂದ ಅನ್ನೋ ಮಾತನ್ನ ಹೇಳ್ತಾರೆ. ಆಮೇಲೆ ರಕ್ಷಿತಾಳು ಮಾತು ಜೋರು ಅಂತ ಹೇಳ್ತಾರ. ಆಮೇಲೆ ಧನುಷ್ ಅವರು ಆಟದಲ್ಲಿ ಶ್ರೇಷ್ಠ, ಮನಸ್ಸಿನಲ್ಲಿ ಮುಗ್ಧ ಅಂತ ಹೇಳ್ತಾರ. ಆಮೇಲೆ ರಾಶಿಕಾ ಅವರು ಎತ್ತರವಾಗಿದಾರ ಅನ್ನುವಂತ ಮಾತನ್ನ ಹೇಳ್ತಾರ. ಜೊತೆ ಅಂದ್ರ ಹೈಟು ಅಂತ ಹೇಳ್ತಾರ. ಹೈಟು ಮತ್ತು ಅವರ ಕಲರ್ಫುಲ್ ಹಾರ್ಟು ಅಂತ ಹೇಳ್ತಾರ ಅವ್ರಿಗೆ. ಅವಾಗ ಕಾವ್ಯ ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾಳ. ನೋಡ್ರಿ ಎಂತ ಅದ್ಭುತವಾಗಿ. ಇಲ್ಲೇ ಇದ್ರೆ ಆನಂದ, ಹೊರಗೆ ಹೋದ್ರೆ ಗೋವಿಂದ, ಇಲ್ಲೇ ಇದ್ರೆ ಆನಂದ, ಮನೆಗೆ ಹೋದ್ರೆ ಗೋವಿಂದ ಅನ್ನುವಂತ ಹಾಡನ್ನ ಬಹಳ ಸುಂದರವಾಗಿ ರಚನೆ ಮಾಡಿದ್ದಾರೆ. ಅಲ್ಲಿ ನಮ್ಮ ರಘು ಅವರು ತಮ್ಮ ತೂಕವನ್ನು ಕಳ್ಕೊಂಡಾರ ಅನ್ನುವಂತ ಮಾತನ್ನ ಹೇಳ್ತಾರೆ. ಆಮೇಲೆ ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ ಕೂಡ ತುಂಬಾ ಉತ್ತಮವಾದಂತಹ ಅಡಿಗೆಯನ್ನ ಮಾಡ್ತಾರ ಅನ್ನುವಂತ ಮಾತನ್ನ ಹೇಳ್ತಾರ. ಪ್ರತಿಯೊಬ್ಬರನ್ನು ಸುಂದರವಾಗಿ ಹೊಗಳಿ ಬರೆದಂತಹ ರ್ಯಾಪ್ ಸಾಂಗು ಟಾಪ್ ಮೋಸ್ಟ್ ಆಗಿತ್ತು ಅನ್ನುವಂತ ಮಾತನ್ನ ಹೇಳಿಕ್ ಇಷ್ಟಪಡ್ತೀನಿ. ಇತ್ತೀಚೆಗೆ ಮೋನಿಕಾ ಅವರು ಬಂದಾಗ ಮೋನಿಕಾ ಅವರು ಗಿಲ್ಲಿ ಬಗ್ಗೆ ಒಂದ್ ಮಾತು ಹೇಳ್ತಾರ. ಗಿಲ್ಲಿ ಹುಡುಗಿಯರನ್ನ ಯಾವ ತರ ನೋಡ್ಕೋತಾನ ಅನ್ನೋದು ನಾವು ನೋಡಿದೀವಿ ಈಗಾಗಲೇ. 1:2, 2:4, 4:10 ಅನ್ನುವಂತ ವರ್ಣನೆಯನ್ನ ಮಾಡ್ತಾರ. ಅವಾಗ ಕಾವ್ಯ ನೋಡಿ ಆಶ್ಚರ್ಯಚಕಿತಳಾಗಿ ನಗತಾಳ. ಅವಾಗ್ಲೇ ಕಾವ್ಯಾಗ ಇನ್ನಷ್ಟು ಕನ್ಫರ್ಮ್ ಆಗ್ತದ, ಗಿಲ್ಲಿ ಹೊರಗಡೆ ತುಂಬಾ ಹೆಸರು ಮಾಡಿದ್ದಾನೆ, ಗಿಲ್ಲಿನೇ ಈ ಸಾರಿ ಗೆಲ್ಲೋದು ಗ್ಯಾರಂಟಿ ಅಂತ ಅರ್ಥ ಮಾಡ್ಕೊಂಡು ಅಲ್ಲಿಂದ ಈಚೆಗೆ ಕಾವ್ಯ ಅವರು ಗಿಲ್ಲಿ ಅವರ ಹತ್ತತ್ರ ಸುಳಿದಾಡ್ತಾ ಇದ್ದಾರೆ. ಅವರಿಂದ ದೂರ ದೂರ ಇರ್ತಕ್ಕಂತ ಕಾವ್ಯ ಅವರು ಈಗ ಹತ್ರ ಹತ್ರ ಸುಳಿದಾಡ್ತಾ ಇದ್ದಾರೆ. ಮೊನ್ನೆ ಒಂದ್ ದಿವಸ ವಿಶ್ರಾಂತಿ ಮಾಡುವಾಗ ಕಾವ್ಯ ಅವರು ಗಿಲ್ಲಿ ಅವರಿಗೆ ಒಂದೆರಡು ಒಳ್ಳೆಯ ಮಾತುಗಳನ್ನು ಹೇಳ್ತಾರೆ. ನೋಡು, ಈಗ ದಿನಗಳು ಬಹಳ ಇಲ್ಲ ಫಿನಾಲೆಗೆ. ಅಶ್ವಿನಿ ಅವರಾಗ್ಲಿ ಧ್ರುವಂತ ಅವರಾಗ್ಲಿ ನಿನ್ನನ್ನ ಕೆರಳಿಸಿ ನಿನ್ನಿಂದ ಏನಾದ್ರೂ ತಪ್ಪು ಮಾಡಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರ. ದಯವಿಟ್ಟು ನೀನು ಹಾಗ ಮಾಡ್ಕೋಬೇಡ, ಜಾಣತನದಿಂದ ಇರು, ಹುಷಾರಾಗಿರು ಅನ್ನುವಂಥ ಎಚ್ಚರಿಕೆಯನ್ನ ತಿಳುವಳಿಕೆಯನ್ನ ಹೇಳ್ತಾರ. ಯಾರೇ ಏನೇ ಮಾತಾಡಿದ್ರು ಇದರ ಉತ್ತರ ಕೊಡ್ತಕ್ಕಂಥ ನಮ್ಮ ಗಿಲ್ಲಿ ಅವರು ಕಾವ್ಯ ಅವರು ಹೇಳಿದ್ರ ತಲೆಬಾಗಿ ಆ ಮಾತಿಗೆ ಬೆಲೆ ಕೊಡ್ತಾರ ಅವ್ರು. ಏನೋ ಅವರಿಗೆ ಅವ್ರ ಬಗ್ಗೆ ಪ್ರೀತಿ ಮತ್ತು ಕಾವ್ಯ ಅವರು ಕೂಡ ಅಷ್ಟೊಂದು ಕರೆಕ್ಟ್ ಆಗಿದ್ದಾರೆ ಅನ್ನುವಂಥ ವಿಶ್ವಾಸ ಇದೆ ಅವರಿಗೆ. ನಿಜವಾಗ್ಲೂ ಕಾವ್ಯ ಜಾಣೆ ಹಾಗೂ ಸರಿಯಾಗಿ ಆಲೋಚನೆ ಮಾಡ್ತಕ್ಕಂಥ ಹುಡುಗಿ. ನೋಡಿ, ಈಗ ಹ್ಯಾಪಿ ನ್ಯೂ ಇಯರ್ ದೊಳಗ ಈ ಸ್ಕ್ರೀನ್ ಇದೆ ನೋಡಿ. ಹ್ಯಾಪಿ ನ್ಯೂ ಇಯರ್ ದೊಳಗ ಕಾವ್ಯ ಸ್ಪಂದನ ಹೇಳ್ತಾಳ, ನಾವಿಬ್ರು ಅವನ ಜೊತೆ ವಾಕ್ ಮಾಡೋಣ ಬಾ ಅಂತ, ಅವನ ಜೊತೆ ಡಾನ್ಸ್ ಮಾಡೋಣ ಅಂತ ಹೇಳ್ತಾಳ. ಕಾರಣ, ಕಾವ್ಯಾಗ ಗಿಲ್ಲಿ ಗೆಲ್ಲುವುದು ಪಕ್ಕಾ ಗೊತ್ತಾಗಿದೆ. ಹೀಗಾಗಿ ಗಿಲ್ಲಿಯೊಂದಿಗೆ ಹೆಚ್ಚು ಸಂಬಂಧವನ್ನ ಬೆಳೆಸ್ಕೊಳ್ತಾ ಇದ್ದಾಳೆ. ಮತ್ತು ಮೇಲಾಗಿ ಮೊನ್ನೆ ಟಾಸ್ಕ್ ಅಲ್ಲೂ ಕೂಡ ಗಿಲ್ಲಿ ಕ್ಯಾಪ್ಟನ್ ಆದ್ಮೇಲೆ ಟಾಸ್ಕ್ ಅಲ್ಲೂ ಕೂಡ ಗಿಲ್ಲಿ ಕಾವ್ಯನ ಎಲ್ಲೂ ಬಿಟ್ಕೊಡ್ಲಿಲ್ಲ. ಅದು ಕೂಡ ಅವಳಿಗೆ ಒಳಗಿಂದೊಳಗೆ ಖುಷಿಯಾಗಿದೆ. ಹೀಗಾಗಿ ಗಿಲ್ಲಿಯ ಹತ್ತ ಹತ್ರ ಕೂಡ್ತಾಳೆ, ಗಿಲ್ಲಿಯನ್ನ ಬಹಳ ಇಷ್ಟಪಡ್ತಾ ಇದ್ದಾಳೆ. ಗಿಲ್ಲಿ ಬಗ್ಗೆ ಅವಳಿಗೆ ಆಕರ್ಷಣೆ ಮತ್ತಷ್ಟು ಜಾಸ್ತಿ ಆಗಿದೆ ಅನ್ನುವಂತ ಮಾತನ್ನ ಹೇಳ್ತಾ ಇವತ್ತಿನಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.